ನಮಸ್ಕಾರ, ನನ್ನ ಹೆಸರು ವೀರಯ್ಯ ಹಿರೇಮಠ್, ಖಾನಾಪುರ ತಾಲೂಕಾ ಜೆ ಡಿ ಎಸ್ ಯುವ ಮೋರ್ಚಾ ಘಟಕದ ಅಧ್ಯಕ್ಷ. ಏನಪ್ಪ ಅಂತಂದರೆ, ಈ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ Lokhsabha ಚುನಾವಣೆ ಏನಂದರೆ ಧರ್ಮ ಮತ್ತು ಅಧರ್ಮಗಳ ಚುನಾವಣೆ. ಯಾಕಪ್ಪ ಅಂತಂದರೆ, ಈ ಒಂದು ಇಡೀ ಒಂದು ದೇಶ ಉಳಿಬೇಕಂದ್ರೆ, ನಮ್ಮ ರಾಜ್ಯ ಉಳಿಬೇಕಂದ್ರೆ, ನಮ್ಮ ಗ್ರಾಮ ಉಳಿಬೇಕಂದ್ರೆ ಯಾರು ಬರಬೇಕಪ್ಪ ಅಂತಂದರೆ ದೇಶದಲ್ಲಿ ಮೋದಿಯವರು ಬರಬೇಕು. ಅದೇ ಥರ ಈ ನಮ್ಮ ಉತ್ತರ ಕನ್ನಡದಲ್ಲಿ Kageri ಸಾಹೇಬರು ಬರಬೇಕು. ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಖಾನಾಪುರ ಮತ್ತು ಕಿತ್ತೂರು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಪಕ್ಷವು ತಮ್ಮದೇ ಆದ ಒಂದು ಅಪಾರವಾದ ಬೆಂಬಲಿಗರನ್ನು ಹೊಂದಿ ನಮ್ಮ ಯಾಕಂದರೆ ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರು ನಮ್ಮ ಸನ್ಮಾನ್ಯ ಶ್ರೀ ಕೊಡುಗೆ ದಾನಿಗಳಾದ ಹಸಿರಿನ ಭಗವಾನ್ ಅವರು ತಮ್ಮದೇ ಆದ ಸ್ವಂತ ದುಡ್ಡಿನಲ್ಲಿ ತಾಲೂಕಿನಲ್ಲಿ ಹಲವಾರು ದೇವಸ್ಥಾನಗಳು, ಬಡಬಗ್ಗರಿಗೆ ಸೇವೆ, ಇನ್ನೂ ಹಲವಾರು ಕೆಲಸಗಳನ್ನು ಮಾಡಿ ತನ್ನದೇ ಆದ ಒಂದು ರಾಜಕೀಯದ ಛಾಪನ್ನು ಈ ಖಾನಾಪುರ ಮತ್ತು ಕಿತ್ತೂರು ಕ್ಷೇತ್ರಗಳಲ್ಲಿ ಹೊಂದಿದ್ದಾರೆ. ಆ ಥರ ವ್ಯಕ್ತಿಯು ನಮ್ಮ ಜೆ ಡಿ ಎಸ್ನ ವರಿಷ್ಠರಾದ ದೇವೇಗೌಡ ಅಪ್ಪಾಜಿ ಅವರಾಗೋದು, ಕುಮಾರಸ್ವಾಮಿ ಅವರು ತೆಗೆದುಕೊಂಡಂಥ ನಿರ್ಧಾರ ಜೆ ಡಿ ಎಸ್ ಮತ್ತು BJP ಒಂದು ಹೊಂದಾಣಿಕೆಯನ್ನು ನಾವೆಲ್ಲರೂ ಕೂಡ ಒಮ್ಮತದಿಂದ ಸ್ವಾಗತ ಬಯಸಿ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ BJP ಜೊತೆ ಅತ್ಯಂತ ಹೊಂದಾಣಿಕೆಯಿಂದ ಎಲ್ಲ ಕ್ಷೇತ್ರಗಳಲ್ಲೂ ಪ್ರತಿಯೊಂದು ತಾಲೂಕಿನಲ್ಲೂ ನಮ್ಮ ಜೆ ಡಿ ಎಸ್ ಪಕ್ಷ ನಮ್ಮ ಕಾರ್ಯಕರ್ತರು ಹೆಚ್ಚಿನದಲ್ಲಿ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡುವುದರ ಮೂಲಕ ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯವೋ ಅದೇ ಥರ ನಮ್ಮ UttaraKannada ಜಿಲ್ಲೆಯಲ್ಲಿ ನಮ್ಮ Kageri ಸಾಹೇಬರು ಆರಿಸಿಬಿಡಿಸೋದು ಅಷ್ಟೇ ಸತ್ಯ ಅಂತ ಹೇಳ್ತಾ, ಇನ್ನು ಬರುವಂಥ ಇಪ್ಪತ್ನಾಲ್ಕರ ಈ ಒಂದು Lokhsabha ಚುನಾವಣೆ ಮೇ ಏಳಕ್ಕೆ ಕಮಲದ ಬಟನ್ ಒತ್ತಿ ನಮ್ಮ ಜೆ ಡಿ ಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ BJP ಎಲ್ಲ ಕಾರ್ಯಕರ್ತರು ಬರುವಂಥ ಜೂನ್ ತಿಂಗಳಲ್ಲಿ ವಿಜಯೋತ್ಸವನ ಆಚರಿಸೋದು ಅಷ್ಟೇ ಸತ್ಯವನ್ನು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ.